ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಹಾಂ, ಸೂಪರ್ ಸೂಪರ್, ತಂದೆ ಮಗ ಸೂಪರ್, ಎಲ್ಲ ಸೂಪರ್ ಆಗಿದೆ. ಹೀರೋಯಿನ್ ಹೀರೋಯಿನ್ ಎಲ್ಲ ಎಲ್ಲ ಕ್ರಿಕೆಟ್ ಬಗ್ಗೆ ಎಲ್ಲ ಸೂಪರ್ ಆಗಿದೆ. ಬೆಟ್ಟಿಂಗು ದಾಂಗ ಎಲ್ಲ ನಡೆಯೋದ ಸೂಪರ್ ಆಗಿದೆ.
ಸೂಪರ್ ಆಗಿದೆ picture, full super.
Super movie, ಇನ್ನೊಂದ್ಸತಿ ನೋಡಬೇಕು ಅನ್ಸುತ್ತೆ.
ಅದು ಟ್ಯಾಲೆಂಟ್ ಏನಿದೆ ಅನ್ನೋದು ತೋರಿಸಿದ್ದಾರೆ ಅಷ್ಟೇ. ಮಕ್ಕಳು ಈಗಿನ ಎಜುಕೇಷನಲ್ಲಿ ಯಾವ ಥರ ಕೆಲವರೆಲ್ಲ ಹಾಳಾಗೋಯ್ತಾರೆ, ಕೆಲವು ಬುದ್ಧಿವಂತರು ಯಾವ ಯಾವ ಥರ ಇದಾಗ್ತಾರೆ. ದುಡ್ಡು ನೀವು ಮುಖ್ಯ ಅಲ್ಲ, ಬುದ್ಧಿವಂತನೂ ಮುಖ್ಯ ಅನ್ನೋದು ಒಂದು ಚೆನ್ನಾಗಿ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಮಸ್ತಿತ್ತು, ಮಸ್ತ್. ಸೂಪರ್ ಸೂಪರ್ ಮೂವಿ ಸರ್, ನೋಡಲೇಬೇಕಾದಂಥ ಮೂವಿ. ಇಂತಿಂಥ ಮೂವಿ ಬರ್ತಾ ಇರ್ಬೇಕು ಕನ್ನಡದಲ್ಲಿ. ಒಳ್ಳೆ ಮೂವಿ, ಚೆನ್ನಾಗಿದೆ ಸರ್. ಎಲ್ಲ ಇಷ್ಟ ಆಯ್ತು ಸರ್. ಎಲ್ಲ ಕ ಕ- ಶಶಾಂಕ್ ಅವ್ರ ಡೈರೆಕ್ಷನು ಮತ್ತು ಡಾರ್ಲಿಂಗ್ ಕೃಷ್ಣ ಅವ್ರದ್ದು ಫೈಟು, ಆ್ಯಕ್ಷನ್ಸು ಎಲ್ಲ, ಸೆಂಟಿಮೆಂಟು ಮತ್ತು ಸಾಂಗ್ಸು, ನಾನೇ ನೀನಂತೆ ಸಾಂಗ್ಸ್ ಅದೆಲ್ಲ ಚೆನ್ನಾಗಿ. Direct super sir. Shashank ಅವ್ರ ಸಿನಿಮಾ ಎಲ್ಲ ನೋಡಿದ್ದೀವಿ, ಸೂಪರ್ ಸೂಪರ್ ಚೆನ್ನಾಗಿದೆ.
ಬರ್ತಾ ಇದ್ದಾರೆ ಡಾರ್ಲಿಂಗ್ ಕೃಷ್ಣ ಅವರು. ಚೆನ್ನಾಗಿದೆ, ಸಖತ್ತಾಗಿದೆ. ಏನೋ ಒಳ್ಳೆ ಟ್ಯಾಲೆಂಟ್ ಆಚೆಗಡೆ ತಂದಿದ್ದಾರೆ. ಮೆದುಳ್ದು ಮೆದುಳಲ್ಲಿ ಇರೋಂಥ ಕರ್ನಾಟಕದಲ್ಲಿ ಯಾವ ಥರ ನಡೀತಾ ಇದೆ, ಯಾವ ಥರ ಇಲ್ಲ, ಎಲ್ಲ ಆಚೆಗಡೆ ತಂದಿದ್ದಾರೆ. Thank you sir.
ಚೆನ್ನಾಗಿದೆ ಸರ್, ಸಿನಿಮಾ ಚೆನ್ನಾಗಿದೆ.
ಹೇಳಿ ಹೇಳಿ ಹೋಗಿ
ಕೊಡಿ ಕೊಡಿ sir. Darling Krishna Sudeep sir ತರ ಲುಕ್ಕು ಬ್ರ್ಯಾಟ್ ಸಿನಿಮಾದಲ್ಲಿ ಕೊಟ್ಟವ್ರೆ. ಆಕ್ಷನ್ ಕಿಕ್ಕು, ಅವ್ರು ಎಷ್ಟು ಡೀಸೆಂಟ್ ಅವರು ಅಷ್ಟು ಕಾಮಿಡಿ ಮಾಡೋರೆ. ಅವರು ಎಷ್ಟು ದಿಮಾಕ್ ಟೈಪಲ್ಲಿ ಒಳ್ಳೆ ಡ್ಯಾನ್ಸ್ ಮಾಡೋರೆ. ಸಿನಿಮಾ ಮಸ್ತಾಗಿದೆ. ನನಗಂತೂ ಸಿನಿಮಾ ನೋಡಿ ತಲೆನೋವು ಬಂದಿದೆ. ಯಾಕಪ್ಪ ತಲೆನೋವು ಅಂತ ಕೇಳಿದ್ರೆ, ಅಂದ್ರೆ ಆಡಿಯನ್ಸ್ನ ಆ ಕಡೆ ಈ ಕಡೆ ನೋಡಕ್ ಬಿಟ್ಟಲ್ಲ. ಅಂದ್ರೆ ಆ ರೇಂಜ್ ಆಕ್ಷನ್ ಮಾಡಿದ್ರೆ ನಮ್ಗೆ ಯಾವ ಕಡೆ ನೋಡೋಕ್ಕೂ ಬರ್ತಾ ಇಲ್ಲ ಮನ್ಸು. ಬರೀ ಸ್ಕ್ರೀನೇ ನೋಡ್ತಾ ಇದ್ವಿ. ಆ ರೇಂಜ್ಗಂತೂ ಡಾರ್ಲಿಂಗ್ ಕೃಷ್ಣ ಮಸ್ತಾಗಿ ಆಕ್ಷನ್ ಮಾಡಿದ್ರೆ. ಸಿನಿಮಾದಲ್ಲಿ ಅರ್ಜುನ್ ಜನ್ಯ ಅವರು ಸರ್ ಮಸ್ತು ಬೀಜ ಮಾಡಿದವ್ರೆ, ಕರಾವಾಗಿ ಹೊಡೆದವ್ರೆ. ಮತ್ತೆ ಮನಿ ಏನು ಮನೀಷಾ ಅವರು ಹೀರೋಯಿನ್ ಪಾತ್ರದಲ್ಲಿ ಸಖತ್ತಾಗಿ ಆಕ್ಷನ್ ಮಾಡವ್ರೆ. ಆ ಡ್ರ್ಯಾಗನ್ ಮಂಜು ಅವರು ಕಿತ್ತೋಗಿರೋ ಇಂಗ್ಲೀಷ್ ಮಾಡವ್ರೆ. ಒಳ್ಳೆ ಕಾಮಿಡಿಯಲ್ಲಿದೆ. ಟೋಟಲಿ ಹೇಳ್ಬೇಕಂದ್ರೆ ಸರ್, ಒಂದು ಅದೇ ಸಿನಿಮಾದಲ್ಲಿ ಲವ್ ಇದೆ, ಸೆಂಟಿಮೆಂಟ್ ಇದೆ, ಎಮೋಷನ್ ಇದೆ, ಕಾಮಿಡಿ ಇದೆ, ಡ್ಯಾನ್ಸ್ ಇದೆ, ಫೈಟ್ ಇದೆ. ಟೋಟಲಿ ಒಳ್ಳೆ ಸಿನಿಮಾ, ಸಖತ್ತಾಗಿದೆ.
ನಿಲ್ಲಿಸಿ, ಕನ್ನಡವನ್ನ ಉಳಿಸಿ, ಬಳಸಿ ಮತ್ತು ಹಾರೈಸಿ ಅಂತ ಒಂದು ದೊಡ್ಡ ಮೆಸೇಜ್ ಅನ್ನ ಸಮಾಜಕ್ಕೆ ಈ ಒಂದು ಕನ್ನಡ ಸಿನಿಮಾ ಕೊಟ್ಟಿದೆ. ಪ್ರತಿಯೊಬ್ರು ಈ ಕನ್ನಡ ಸಿನಿಮಾನ ಬಂದು ಥಿಯೇಟ್ರಲ್ಲೇ ನೋಡ್ಬೇಕು. ಜೊತೆಗೆ ಒಂದು ಅದ್ಭುತವಾದಂತ ಡೈಲಾಗ್ ಇದೆ ಕಣ್ರಿ, ಡಾರ್ಲಿಂಗ್ ಕೃಷ್ಣ ನಮ್ಮ ಕ್ರಿಸ್ಟಿದು, ನಾನು ಹೇಳಲೇಬೇಕು. ಆಕ್ಚುಲಿ ಅದನ್ನ ಬೈ ಹಾರ್ಟ್ ಮಾಡೋದಕ್ಕೂ ತುಂಬಾ ಕಷ್ಟ, ಅಷ್ಟು ಅದ್ಭುತವಾಗಿದೆ. ಬಟ್ ನಾನು ನಿಮ್ಗೆ ಆ ಡೈಲಾಗ್ ಹೇಳ್ತೀನಿ ಕೇಳಿ, ಎಷ್ಟು ಅದ್ಭುತ ಗೊತ್ತಾ ಇದು.
ಅಪ್ಪ ಹೇಳಿದ್ ಕೇಳ್ಕೊಂಡು ಹಳೆ ಬೈಕ್ ಒರ್ಸ್ಕೊಂಡು ಹೊಸ ಹೆಲ್ಮೆಟ್ ಹಾಕೊಂಡು ಧೂಳು ತುಂಬಿರೋ ಟ್ರಾಫಿಕ್ ಅಲ್ಲಿ take right, take left, take U turn ಅಂತ ಜಿ ಪಿ ಆರ್ ಎಸ್ ಹೇಳೋದನ್ನ ಕೇಳ್ಕೊಂಡು ಕಸ್ಟಮರ್ ಕೈಲಿ ಉಗ್ಗಿಸ್ಕೊಂಡು ಆ ನಲ್ವತ್ತು ಡಿಗ್ರಿ ಟೆಂಪರೇಚರ್ ಅಲ್ಲಿ ಉರಿಯೋ ಸುರಿ ಬಿಸಿಲಲ್ಲಿ ಮೇಲಿಂದ ಕೆಳಗೆ ಬರೋ ಬೆವರು ಒರ್ಸ್ಕೊಂಡು ಶಿವ ಅಂತ ನಿಂತಿದ್ರೆ ಯಕಶ್ಚಿತ್ತು ನಾಯಿ ಛೇ ಬೆನ್ಸ್ ಕಾರಲ್ಲಿ ಹೋಗ್ತಿತ್ತು ಕಣ್ರಿ, ಬೆನ್ಸ್ ಕಾರಲ್ಲಿ. ಇದು ಅದ್ಭುತವಾದಂಥ ಸಿನಿಮಾ, ಒಂದು ಕನ್ನಡ ಸಿನಿಮಾ. ಪ್ರತಿಯೊಬ್ಬ ಜಾಣನು ಬಂದು ಈ ಸಿನಿಮಾನ ಜಾಣ್ಮೆಯಿಂದ ನೋಡಿ ಗೆಲ್ಸಿ. ಕೊನೆಯದಾಗಿ ಇದು ನಿಮ್ಮ ಮಾಸ್ಕ್ ಕನ್ನಡಿಗ, ಕನ್ನಡಿಗ ಮಾಸ್ಕ್ ಮಾನವ ಅಂತ ನಾನು ಇವತ್ತಿಂದ ಮರುನಾಮಕರಣ ಮಾಡ್ಕೊಂಡಿದ್ದೀನಿ. ಕನ್ನಡಿಗ ಮಾಸ್ಕ್ ಕನ್ನಡಿಗ ಮಾನವ. ನಮಸ್ಕಾರ.
ಮತ್ತು ಕೃಷ್ಣಲೀಲಾ ತುಂಬ ಸಿನಿಮಾಗಳಾದಮೇಲೆ ಇದು ತುಂಬ ಅದ್ಭುತವಾದ ಸಂದೇಶವಾದಂಥ ಸಿನಿಮಾನ ಪ್ರಶಾಂತ್ ಇದು ಶಶಾಂಕ್ ಸರ್ ಕೊಟ್ಟಿದ್ದಾರೆ. ಡಾರ್ಲಿಂಗ್ ಕೃಷ್ಣ ಅವರು ಅಷ್ಟೇ ಅದ್ಭುತವಾಗಿ ತುಂಬ ನಟನೆ ಮಾಡಿದ್ದಾರೆ. ಹೀರೋಯಿನು ಅಷ್ಟೇ ಕ್ಯೂಟಾಗಿ ಕಾಣಿಸ್ತಾರೆ. ಮತ್ತು ನಾನೇ ನೀನಂತೆ ಸಾಂಗು ಮತ್ತು ಗಂಗಿ ಗಂಗಿ ಸಾಂಗು ತುಂಬ ಅದ್ಭುತವಾಗಿ ಬಂದಿದೆ. ಒಂದೇ ಒಂದು ಸೆಕೆಂಡು ಬೋರ್ ಆಗಲ್ಲ. ನೀವು ಎಷ್ಟು ನೂರೈವತ್ತು ರೂಪಾಯಿ ಕೊಡ್ತೀರಾ ಟಿಕೆಟುಗೆ, ಅದೊಂದು ರೂಪಾಯಿ ನಿಮಗೆ ಲಾಸ್ ಅಂತ ಅನ್ಸಲ್ಲ. ದಯವಿಟ್ಟು ಚಿತ್ರ ಇದು ಕನ್ನಡ ಚಿತ್ರನ ಬೆಳೆಸಿ ಉಳಿಸಿ, ಇದು ಪಕ್ಕ ಹಂಡ್ರೆಡ್ ಡೇಸ್ ಓಡಬೇಕು. ಕನ್ನಡಿಗರು ಇದು ಚಿತ್ರನ ಬೆಳೆಸಬೇಕು ಅಂತ ಕೇಳ್ಕೊತೀನಿ. Thank you.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಇಷ್ಟ ಆಯಿತು, ಸಾಂಗ್ ಇಷ್ಟ ಆಯಿತು.
ಸ್ಟೋರಿ ಚೆನ್ನಾಗಿದೆ, ಚೆನ್ನಾಗೆಲ್ಲ ಆ್ಯಕ್ಟಿಂಗ್ ಮಾಡಿದ್ದಾರೆ. ಈ ಥರ ಕಾನ್ಸೆಪ್ಟ್ ಹಾಂ ಸೂಪರಾಗಿ ಮಾಡಿದ್ದಾರೆ, ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ಜೀವನದಲ್ಲಿ ತಿಳ್ಕೊಂಡ್ರೆ ಬೆಟ್ಟಿಂಗ್ ಆಡೋದು ಬಿಡ್ತಾರೆ ಜನ. ಬೆಟ್ಟಿಂಗ್ ಒಂದು ದೊಡ್ಡ ಮೋಸ, ಎಷ್ಟೋ ಜನ ತುಂಬ ಲಾಸಲ್ಲಿದ್ದಾರೆ. ಯುವಕರು ತಿಳ್ಕೊಂಡ್ರೆ ತುಂಬ ಒಳ್ಳೆಯದು. ಲೈಫ್ ತುಂಬ ಚೆನ್ನಾಗಿದೆ.
ಸಾಂಗು ಕ್ಲೈಮ್ಯಾಕ್ಸ್ ಇಷ್ಟ ಆಯಿತು, ಸೂಪರ್ ಆಗಿದೆ. ಹಾಂ, ಚೆನ್ನಾಗಿ ಮಾಡಿದ್ದಾರೆ ಅವರು ಕೂಡ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.